ಎಚ್ ಡಿ ಕೋಟೆ ತಾಲೂಕಿನ ಗಣಿಶೆಡ್ಡು ಗ್ರಾಮದಲ್ಲಿ ಕರ್ನಾಟಕ ಸರ್ಕಾರ ತೋಟಗಾರಿಕೆ ಇಲಾಖೆ ಎಚ್ ಡಿ ಕೋಟೆ ಹಾಗೂ ಭಾರತೀಯ ಕಿಸಾನ್ ಸೇವಾ ಸಂಘ ಹಸಿರು ಸೇನೆ ICAR JSS KVK ಸುತ್ತೂರು ಇವರ ಸಂಯುಕ್ತಾಶ್ರಯದಲ್ಲಿ ರೈತರಿಗೆ ತರಬೇತಿ ನೀಡಲಾಯಿತು. ತೋಟಗಾರಿಕಾ ಇಲಾಖೆ ಸಹಾಯಕ ನಿರ್ದೇಶಕಿ ನೇತ್ರಾವತಿ ಹಾಗೂ ತಾಲೂಕು ರೈತ ಸಂಘದ ಅಧ್ಯಕ್ಷ ಬೂದನೂರು ಮಹಾದೇವ್ ಜ್ಯೋತಿ ಬೆಳಗುವುದರ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿದರು. ಇನ್ನು ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಸಹಾಯಕ ನಿರ್ದೇಶಕರಾದ ನೇತ್ರಾವತಿ ಮಾತನಾಡಿ, ರೈತರು ತಮ್ಮ ಜಮೀನಿನ ಮಣ್ಣನ್ನು ಪರೀಕ್ಷೆ ಮಾಡದೆ ಯಾವುದೇ ತೋಟಗಾರಿಕೆ ಬೆಳೆಗಳನ್ನು ಹಾಕಬಾರದು. ತಾಲೂಕಿನಲ್ಲಿ ರೈತರು ಶುಂಠಿ, ಹೊಗೆಸೊಪ್ಪು, ಮುಸುಕುಜೋಳ ಅತಿ ಹೆಚ್ಚು ಬೆಳೆಯುತ್ತಿದ್ದಾರೆ. ರೋಗ ಮತ್ತು ಕೀಟಬಾಧೆಯಿಂದ ರೈತರು ಎದೆಗುಂದದೆ ಇಲಾಖೆಯ ನಿರ್ದೇಶನ ಪಡೆದು ಬೆಳೆಗಳನ್ನು ಬೆಳೆಯಬೇಕು ಎಂದರು. ಇದೇ ಸಂದರ್ಭದಲ್ಲಿ ರಾಷ್ಟ್ರೀಯ ಕಿಸಾನ್ ರೈತ ಸಂಘದ ರಾಜ್ಯ ಯುವ ಘಟಕದ ಅಧ್ಯಕ್ಷ ರಫೀಲುಲ್ಲಾ, ಜಿಲ್ಲಾಧ್ಯಕ್ಷ ಗಂಗಾಧರ್, ತಾಲೂಕು ರೈತ ಸಂಘದ ಅಧ್ಯಕ್ಷ ಬೂದನೂರು ಮಹಾದೇವ್, ಪ್ರಧಾನ ಕಾರ್ಯದರ್ಶಿ ತಸ್ಲಿಂ ಹಾಗೂ ಹಿರಿಯ ವಿಜ್ಞಾನಿ ಜ್ಞಾನೇಶ್ ಬಿಎನ್, ತೋಟಗಾರಿಕೆ ವಿಷಯ ತಜ್ಞ ಡಾಕ್ಟರ್ ವಿನಯ್, ಸಸ್ಯ ಸಂರಕ್ಷಣಾ ವಿಭಾಗದ ಡಾಕ್ಟರ್ ಪ್ರಸಾದ್, ತೋಟಗಾರಿಕಾ ಇಲಾಖೆ ಸಿಬ್ಬಂದಿ ಆದರ್ಶ್, ನವೀನ್, ಭರತ್, ಶಿವನಾಗ, ಗಣಿ ಸಡ್ಡಿನ ಗನಿ ಚಂದ್ರೇಗೌಡ, ರೈತರು ಹಾಜರಿದ್ದರು. ವರದಿ ಮಲಾರ ಮಹಾದೇವಸ್ವಾಮಿ.
ಎಲ್ಲ ವಿಜ್ಞಾನಿಗಳು ಇವತ್ತು ನಮ್ಮ ಗ್ರಾಮಕ್ಕೆ ಬಂದಿರೋದು ನಮ್ಮ ಪುಣ್ಯ ಅಂತ ನಾವು ನಿಮ್ಮನ್ನ ಭಾವಿಸ್ಕೊತೀವಿ. ದಯಮಾಡಿ ಈ ಕಾರ್ಯಕ್ರಮಗಳಲ್ಲಿ ಒಳ್ಳೆ ಉತ್ತಮವಾದಂಥ ನಮಗೆ ಸಜೆಷನ್ ಕೊಡಿ, ಒಳ್ಳೆ ಬೆಳೆಗಳು ಈ ಥರ ಮಾಡಬೇಕು ಅಂತ ನೀವು ದಯಮಾಡಿ ಹೇಳ್ಕೊ.
ಇದು pH 6 ಇದೆ.
6, nearly neutral.
Neutral ಇದು ಯಾವ ನೀರಿದು?
6 to 7.
ಸರ್, ಫಿಲ್ಟರ್.
ಫಿಲ್ಟರ್ ನೀರಲ್ಲಿ 6 to 7 ಇದೆ. ಓಕೆ, ಸೊ ಏನು ಚೇಂಜಸ್ ಇಲ್ಲ. ಇದು ಬೋರ್ವೆಲ್ ವಾಟರ್.
ಬೋರ್ ಸರ್ ಅದು.